ಯಡಿಯೂರಪ್ಪ ಸಾಹೇಬ್ರಿದ್ರು ಸರ್ವಪಕ್ಷ ನಿಯೋಗನ ಕರ್ಕೊಂಡು ಹೋಗುವಂತ ಕೆಲಸವನ್ನು ಮಾಡ್ತಾರೆ. ಇವರು ಕಾಂಗ್ರೆಸ್, ಇವ್ರು ಸಿದ್ದರಾಮಯ್ಯ ಸಾಹೇಬ್ ಸ್ಪೆಷಲ್ ಆಗಿ ಬಂದ ಮೇಲೆ ಒಂದ್ ಸರ್ವಪಕ್ಷ ನಿಯೋಗರ ಹೋಗಿದಾನೆ ಹೇಳಿ. ನಮ್ಮ ಗಡ್ಸ್ ಗೊತ್ತಾತಲ್ರಿ. ಬರೇ ಇಲ್ಲಿ ನಮ್ಮವ್ರು ಅಟ್ಲೀಸ್ಟ್ ಅವ್ರು ಎದುರಿಗೆ ಮಾತಾಡ್ತಾರೆ. ಕಾಂಗ್ರೆಸ್ ಅವ್ರು ಬರೇ ಒಂದು ಫೋನಿಗೆ ಟಿಫಿನ್ ಮಾಡಕ್ ಹೋಗ್ತಾರ, ಫೋನ್ಗೆ ಅವರು ಅವ್ರವ್ರ ಟಿಫಿನ್ ಅವ್ರವ್ರದ್ದು ಇದ್ರ ಅದಕ್ಕೆ ಯಾಕೆ ನಾ ತಲೆ ಕೆಡಿಸ ನೋಡಿ. ರಾಜ್ಯದ ಅಭಿವೃದ್ಧಿ ಅಂತೂ ಆಗೇ ಇಲ್ಲ. ರಾಜ್ಯದ ಅಭಿವೃದ್ಧಿ ಕುಂಠಿತ ಆಗಿದೆ. ರಾಜ್ಯದಾಗ ಅಭಿವೃದ್ಧಿ ಅನ್ನೋದೇ ಕುಂಠಿತ ಆಗಿದೆ. ಅವರು ಸಿಂಪಲ್ ಇದ್ದಾರೆ, ಕೆಲವೊಂದು ಗ್ಯಾರಂಟಿ ಕೊಡ್ತೀವಿ, ಆ ಗ್ಯಾರಂಟಿ ಅಷ್ಟೇ ಯೂಸ್ ಮಾಡ್ಕ್ಯಾರ ಅನ್ನೋದು ಬಿಟ್ರೆ ಅವನು ಗ್ಯಾರಂಟಿಗಳು ಇವತ್ತು ಹೇಳ್ತೀನಿ ನೋಡ್ರಿ. ಈಗ ಯಾವ ಗ್ಯಾರಂಟಿ ಬಸ್ಗಳ ಪ್ರಾಬ್ಲಮ್ ಏನಾಗಿದೆ ಅನ್ನೋದು ನಿಮ್ಗೆ ಗೊತ್ತಾಗಿದೆ. ಮಹಿಳೆಯರಿಗೆ ಎರಡ್ ಸಾವಿರ ಕೊಡ್ತಂದ್ರೆ ಈಗ ಅವನ್ನೆಲ್ಲ ಈಗ ಸ್ಟಾಪ್ ಇಡ್ತಾರೆ. ನಾಳೆ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯತಿ ಬರೋಣ ಎರಡು ಮೂರು ದಿನ ವೋಟಿಂಗ್ ಇರೋಂತ ಮೊದಲೇ ಒಂದ್ ನಾಲ್ಕೈದು ದಿನದಾಗ ಎಲ್ಲಾ ದುಡ್ಡು ಹಾಕಂತ ಒಂದ್ ಕೆಲಸವನ್ನ ಮಾಡ್ತಾರೆ. ಆ ತರ ಅವರು ಅದ್ರಾಗ ರಾಜಕೀಯ ಮಾಡ್ಕೊಂತ ಹೊರಟಾರ ಹೊರತಾಗಿ ಅಭಿವೃದ್ಧಿ ಆಗ್ಲಿ ದೇಶ ರಾಜ್ಯ ಜನತೆ ಹಿತಾಸಕ್ತಿ ಅವ್ರು ನೋಡ್ತಿಲ್ಲ. ಜನರಿಗಾರ ಗೊತ್ತಾಗ್ತಲ್ಲ ಅಲ್ಲ ಅವ್ರಿಗೆ. ನಮ್ಮವರು ಕೆಲವೊಂದು ಹೇಳ್ತೀನಲ್ರಿ, ಅವ್ರಿಗೇನಿದೆ ಸಾಕಷ್ಟು ಲೋಪದೋಷಗಳು ಇದಾವೆ. ನಾವೆಲ್ಲರೂ ಸೋಂದು ಒಗ್ಗಟ್ಟಾಗಿ ಒಂದಾಗಿ ಹೋಗ್ಬಿಟ್ಟು ಅಂತಂದ್ರೆ ಧೂಳಿ ಪಟ್ಟಾಗಿ ಹೋಗ್ತಾರೆ. ನಮ್ಮ ಹತ್ರ ಕೆಲವೊಂದು ತಪ್ಪುಗಳು ಇದಾವೆ, ಎಲ್ಲರೂ ಒಗ್ಗೂಡಲ್ಲಿ ಹೋಗಿವಿ, ಅದೇ ಪ್ರಾಬ್ಲಮ್. ಏನ್ ಹೇಳ್ಬೇಕಾದ್ರಿ, ಮಾಧ್ಯಮದಾಗ ಎ ಟು ಜೆಡ್ ಬಂದದ. ಯಾರೇನು ಯಾರ ಮನಿ ಮುಂದೆ ಹೋಗಿ ಜಗಳ ಆಡ್ಯಾರ ಅನ್ನೋದು ಗೊತ್ತದ, ಯಾರ ಯಾರ ಮನಿ ಮುಂದೆ ಫೈರಿಂಗ್ ಮಾಡ್ಯಾರ ಅನ್ನೋದು ಗೊತ್ತದ. ಈ ಈಗ ಏನಾಗಿದೆ ಅಂತಂದ್ರ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕೆಲವೊಂದು ಕಾಂಗ್ರೆಸ್ ಶಾಸಕರು, ಕೆಲವೊಂದು ಕಾಂಗ್ರೆಸ್ ಕಾರ್ಯಕರ್ತರು ಏನ್ ಮಾಡಿದ್ರು ನಡೀತಾನ ಲೆಕ್ಕದಲ್ಲಿ ನಡೀತಾರೆ. ತುಗ್ಲಕ್ ದರ್ಬಾರ್ ನಡೆಸ್ತಿದ್ದಾರೆ. ಬಹಳ ದಿನ ಹೋಗಂಗಿಲ್ಲ. ಅದಕ್ಕೆ ಏನು ತಕ್ಕ ಶಕ್ತಿ ಆಗ್ಬೇಕು, ಜನರು ಅದಕ್ಕೆ ತಕ್ಕ ಉತ್ತರ ಕೊಡಂತ ಕೆಲಸವನ್ನು ಮಾಡ್ತಾರೆ. ಹಂಗ ಎಲ್ಲಾ ಕಡೆ ಜಗಳ ಆದಾಗ ನಾವು ಎಲ್ಲ ಒಂದಾಗ್ತೀವಿ, ಎಲ್ಲ ಕೂಡಿ ಮಾತಾಡಿದ್ವಿ. ಪರ್ಸೆಂಟ್ ಸಮಸ್ಯೆ ಬಗೆಹರಿದಿದ್ದಾರೆ. ಮೂರ್ ಬಾಗ್ಲಿದ್ರು ಒಳ್ಳೇದಂತ ಹೇಳಿದ್ರು. ಬಟ್ ಹಿರಿಯರಂದ್ರು ಬೇಡ, ಬೇರೆ ಬ್ಯಾಕ್ಲಾಗಿಂದ ಕಳ್ಳರು ಬರ್ತಾರ, ಒಂದೇ ಬಾಕ್ಲಿ ಇರಂದ್ರೆ ಈಗ ಒಂದೇ ಬಾಕ್ಲಿ ಮಾಡಿವಿ. ಇನ್ ಮುಂದೆ ಯಾವ್ದೇ ನಿಮ್ ಪ್ರೆಸ್ ಮೀಟ್ ಮಾಡೋದಿತ್ತು, ನಾವ್ ಯಾವ್ದೇ ಇತ್ತಂದ್ರೆ ಆಫೀಸ್ ಬೇರೆಯವರು ಒಂದೇ ಪ್ರೆಸ್ ಮೀಟ್ ಆಗ್ತದೆ ಹೊರತಾಗಿ ಮೊದಲಂಗೆ ನಾ ಮೊದಲು ಇಲ್ಲ ಅಂತ ಹೇಳಂಗಿಲ್ಲ, ಈಗ ಒಂದಾಗಿವಿ, ಇನ್ ಮುಂದ್ ಸುದ್ದಾಗಿ ಹೋಗ್ತೀವಿ.
ಕಾರ್ಯಕರ್ತರೇನೋ ಏನು ಸ್ವೀಕಾರ ಮಾಡಿದಂಗಿಲ್ಲ.
ಇಲ್ಲ ಇಲ್ಲ ಆಗಿದೆ. ಈಗ ಕೆಲವು ಲೀಡರ್ಸ್ಗಳು ಆಗಿದ್ವಿ, ಬರ್ ಬರ್ತಾ ಕಾರ್ಯಕರ್ತರು ಅದನ್ನ ಅನುಗುಣವಾಗಿ ಹೋಗ್ತಾರೆ. ದಯವಿಟ್ಟು ಎಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಹೋಮ್ ಅಂತೇಳಿ ಮಾತಾಡ್ಕೊಂಡಿದ್ದೇವೆ. ರಾಜ್ಯದವ್ರಿಗೂ ಒಂದು ಸಂದೇಶವನ್ನು ಕೊಟ್ಟಿದ್ದೇವೆ. ರಾಜ್ಯದವ್ರಿಗೂ ಮೊನ್ನೆ ಅಲ್ಲೇ ರಾಜ್ಯದಲ್ಲಿ ಮೀಟಿಂಗ್ ಆದ ಸಂದರ್ಭದಲ್ಲಿ ರಾಜ್ಯದವ್ರಿಗೂ ಹೇಳಿದ್ದೇವೆ, ನೀವು ಒಂದಾಗಿ ಒಗ್ಗಟ್ಟಾಗಿ ಹೋಗ್ಬೇಕಾಗ್ತದೆ, ಈ ತರ ಹೋದ್ರಿಂದ ಒಳ್ಳೇದಾಗ್ಲ, ನೀವು ಎಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಕೆಲಸ ಮಾಡೋಣ. ನಮ್ ಬಿಜೆಪಿ ಅಧಿಕಾರ ಬಂದಾಗ ನಿಮ್ ದಮ್ಮು ನಿಮ್ಮ ತಾಕತ್ತು ಡೆಲ್ಲಿಗೆ ಹೋಗಿ ಯಾರು ಮುಖ್ಯಮಂತ್ರಿ ಆಗ್ತಾರೆ ಆಗ್ರಿ, ಅದಕ್ಕಿಂತ ಮುಂಚೆ ಇಲ್ಲೇ ನಾವು ಕಚ್ಚಾಡ್ಕೊಂಡ್ ಕುಂತ್ರೆ ಒಳ್ಳೇದಾಗ್ಲ ಅಂತ ರಾಜ್ಯದವ್ರಿಗೂ ಒಂದು ಸಂದೇಶವನ್ನ ಯಾದಗಿರಿ ಜಿಲ್ಲೆಯಿಂದ ಕೊಟ್ಟಿದ್ದೇವೆ. ಹಂಗಾಗಿ ರಾಜ್ಯದಾಗೂ ಈಗೆಲ್ಲ ಏಯ್ಟಿ ಪರ್ಸೆಂಟ್ ಸರಿ ಹೋಗ್ಯದ, ಇನ್ನು ಟ್ವೆಂಟಿ ಪರ್ಸೆಂಟ್ ಆದ.
ಟಿಕೆಟ್ ಯಾರಿಗೆ, ಇದು ಬಿಜೆಪಿ ಪಕ್ಷ ಆದ್ರೆ ಯಾರಿಗೆ ಯಾರು ಭರವಸೆ ಕೊಡಂಗಿಲ್ಲ. ನಾ ಇದು ಯಾವಾಗ ಲಾಸ್ಟಿಗೆ ಅವ್ರು ಯಾರ್ಯಾರು ಅವ್ರ ಯೋಗ್ಯತೆ ಗೆಲ್ತಾರಂತ ಯಾರ್ಯಾರು ಇರುತ್ತೋ ಅವ್ರಿಗೆ ಅಷ್ಟೇ ಕೊಡ್ತಾರೆ ಟಿಕೆಟ್. ಯಾರಿಗೂ ಭರವಸೆ ಅಡ್ವಾನ್ಸ್ ಯಾರಿಗೂ ಹೇಳಂಗಿಲ್ಲ. ಯಾಕಂದ್ರೆ ಇದು ಬಿಜೆಪಿ ಪಕ್ಷ ಅದ, ಯಾರಿಗೂ ಅಡ್ವಾನ್ಸ್ ಹೇಳಂಗಿಲ್ಲ, ಯಾರಿಗೂ ಗ್ಯಾರಂಟಿ ಕೊಡಂಗಿಲ್ಲ. ಲಾಸ್ಟಿಗೆ ಅವಾಗ ನಮ್ಮ ಇವ ಹಣೆ ಬರದಾಗ ಬರ್ದಿತ್ತಪ್ಪ ಅಂದ್ರೆ ಸಿಕ್ಕಿರ್ತದ, ಇಲ್ಲಾಂದ್ರೆ ಇಲ್ಲ.